ಅವ್ನ್ ಸತ್ತಾನ.
Rajesh, Rajesh,
Was there regarding this all? Is it happened all of a sudden, sir?
See, this Suhas Shetty's background also you should know. With that and with the city's background in mind, this communal situation is there for last almost 30-40 years now. So there is nothing new in that.
What kind of bandobast are there? Section 144 in
We have drawn around 22 KSRP platoons and more than 1,000 policemen. And 144 imposition, the district administration, DC and the commissioner will decide when to put, what are the conditions to put, where to put, depending on the local situation.
what,
144, 16 BNS.
144 and 163 BNS, 163, no?
sir?
For how many days?
Depending on whenever, whatever is required to maintain law and order.
Sir,
Is there any procession?
So far, nobody has approached us to seeking permission for procession. So that also local officers will decide on right time.
All right.
We assure the common people that the police department is committed to maintain the peace and harmony of DK district and Mangalore city particularly. And we will arrest the accused, and whoever is indulging in wrongdoing, everybody will be brought to book.
So this is all connecting to Praveen Nettar case, sir. Is it coming that way?
Investigation is going on. It's too early to come to any conclusion. The FIR is still 12 hours old.
Anybody taken to custody?
Only after investigation we will come. We have identified the accused. So I have already said that we will get the good result soon.
Sir, any preventive custody being taken, sir, from the other side?
See, lot of things are being done at the police department. Everything need not be told to media.
All right, sir. Thank you, sir. Thank you.
Thank you.
ನಿನ್ನೆ ಮಂಗಳೂರಿನಲ್ಲಿ ನಡೆದಂತಹ ಕೊಲೆ ಪ್ರಕರಣ ನಾನು ತೀವ್ರವಾಗಿ ಖಂಡಿಸ್ತೇನೆ. ಆ ದುಷ್ಕರ್ಮಿಗಳು ಯಾರೇ ಇದ್ದರೂ ಕೂಡ ಕಠಿಣವಾದ ಕ್ರಮವನ್ನು ಪೊಲೀಸ್ ಇಲಾಖೆ ಇವತ್ತು ಪತ್ತೆ ಹಚ್ಚಿ ಕಠಿಣವಾದ ಕ್ರಮವನ್ನು ಇವತ್ತು ಕೈಗೊಳ್ಳಬೇಕು. ಅದೇ ರೀತಿ ಇವತ್ತು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಕೂಡ ಇವತ್ತು ಪೊಲೀಸ್ ಇಲಾಖೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ನಾನು ಈಗಾಗಲೇ ಸೂಚಿಸ್ತೇನೆ. ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಏನೆಲ್ಲ ಕ್ರಮ ಆಗಬೇಕಾ, ಆ ಕ್ರಮವನ್ನು ಇವತ್ತು ಪೊಲೀಸ್ ಇಲಾಖೆ ತಗೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಯಾವುದೇ ಒಂದು ಧರ್ಮದ ಸಂಬಂಧ ಮಟ್ಟದಲ್ಲಿ ಆಗುವಂಥ ವಿಚಾರ ಅಲ್ಲ. ಇದೆಲ್ಲ ಕೂಡ ವೈಯಕ್ತಿಕವಾದಂತಹ ಆ ಒಂದು ದ್ವೇಷ ಮತ್ತು ವೈಯಕ್ತಿಕವಾದಂಥ ವಿಚಾರ ಇವತ್ತು ಆಗಿರುವಂಥದ್ದು. ಆದ ಕಾರಣ ಯಾಕಂತ ಹೇಳಿದರೆ, ಕೊಲ್ಲಲ್ಪಟ್ಟಂತಹ ಸುಹಾಸ್ ಶೆಟ್ಟಿ ಇವತ್ತು ಈ ಹಿಂದೆ ಕೀರ್ತಿ ಮರ್ಡರ್ ಕೇಸಲ್ಲಿ ಪ್ರಮುಖ ಆರೋಪಿ, ಫಾಜಿಲ್ ಮರ್ಡರ್ ಕೇಸಲ್ಲಿ ಪ್ರಮುಖ ಆರೋಪಿ ಸಹಿತ ನಾಲ್ಕೈದು ಬೇರೆ ಕ್ರಿಮಿನಲ್ ಆ್ಯಕ್ಟಿವಿಟಿ ಕೇಸ್ ಕೂಡ ಇವತ್ತು ಇದೆ. ಇನ್ನು ಈ ಬಂದು ಹಲ್ಲೆ ಮಾಡಿದವರು ಇವರೆಷ್ಟು ಕೇಸ್ನಲ್ಲಿರುವಂಥದ್ದು, ಇವರ ಬ್ಯಾಕ್ಗ್ರೌಂಡ್ ಏನಂತೇಳಿ ಪತ್ತೆ ಹಚ್ಚಿ ತನಿಖೆ ಮಾಡುವಂಥ ಗೊತ್ತಾಗ್ತದೆ. ಆದ ಕಾರಣ ಇದು ಆ ಒಂದು ವೈಯಕ್ತಿಕವಾದ ಮತ್ತು ಅವರ ಗುಂಪುಗಳ ಮಧ್ಯೆ ಇವತ್ತು ಗಲಾಟೆ ಅಲ್ಲದೆ ಯಾವುದೇ ಒಂದು ಧರ್ಮ ಧರ್ಮದ ಮಧ್ಯೆ, ಜಾತಿ ಜಾತಿ ಮಧ್ಯೆ ಒಂದು ಗಲಾಟೆ ಅಲ್ಲ. ಇದನ್ನು ಆಗಲಿಕ್ಕೆ ನಾವು ಯಾರು ಕೂಡ ಇವತ್ತು ಈ ನಾಗರಿಕ ಸಮಾಜ ಇದಕ್ಕೆ ಯಾರು ಕೂಡ ಅವಕಾಶ ಮಾಡಿ ಕೊಡಬಾರ್ದು. ಕರಾವಳಿ ಜಿಲ್ಲೆಗೆ ಅದರದೊಂದು ಇತಿಹಾಸ ಇದೆ, ಅದೇ ಒಂದು ಪರಂಪರೆ ಇದೆ, ಸಂಸ್ಕೃತಿ ಇದೆ. ನಾವಿವತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ, ಧಾರ್ಮಿಕತೆ ಪವಿತ್ರ ಯಾತ್ರಾ ಕೇಂದ್ರಗಳಲ್ಲಿ ಬಹುಶಃ ನಾವಿವತ್ತು ಸರ್ವರಿಗೂ ಕೂಡ ಇವತ್ತು ಮಂಗಳೂರು ಕಡೆ ಬರಬೇಕೆಂಬ ಆ ಒಂದು ದೊಡ್ಡ ಮಟ್ಟದ ಪ್ರೇರಣೆ ಕೊಡುವಂಥ ಒಂದು ಪ್ರದೇಶವಾಗಿದೆ. ಇಂಡಸ್ಟ್ರಿಯಲಿಸ್ಟ್ ಮತ್ತು ಈ ರಾಜ್ಯಕ್ಕೆ ಕೊಡುವಂಥ ಕೊಡುಗೆಯಲ್ಲಿ ಬೆಂಗಳೂರು ನಂತರ ಮಂಗಳೂರು ಇವತ್ತು ಪ್ರಮುಖವಾದ ಒಂದು ಮತ್ತು ಹೆಸರಾದ ಮತ್ತು ಅಭಿವೃದ್ಧಿಯಾದ ಜಿಲ್ಲೆಯಾಗಿದೆ. ಆದ ಕಾರಣ ನಮ್ಮ ಜಿಲ್ಲೆಯನ್ನು ನಾವು ಮುಂದೆ ತಗೊಂಡು ಹೋಗಲಿಕ್ಕೆ ಎಲ್ಲ ಊರಿನ ಸರ್ವ ಜನರು ಕೂಡ ತಮ್ಮ ಸಹಕಾರ ಕೊಡಬೇಕು. ನಮ್ಮ ಜಿಲ್ಲೆಯನ್ನು ಹಿಂದಕ್ಕೆ ತಗೊಂಡು ಹೋಗುವಂಥ ಯಾವುದೇ ಅವಕಾಶವನ್ನು ಯಾವುದೇ ನಾಗರಿಕ ಸಮಾಜ, ಕರಾವಳಿ ಪ್ರದೇಶದ ಸರ್ವ ಧರ್ಮದ ಜನರು, ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಪೊಲೀಸ್ ಇಲಾಖೆಗೆ ತಮ್ಮ ಸಹಕಾರವನ್ನು ಇವತ್ತು ಕೊಟ್ಟು ಈ ಒಂದು ದುಷ್ಕರ್ಮಿಗಳನ್ನು ಪತ್ತೆ ಹಚ್ಚಲು ಎಲ್ಲ ರೀತಿಯ ಒಂದು ಸಹಕಾರ ಕೂಡ ಊರವರು ಕೊಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಮತ್ತೊಮ್ಮೆ ಆ ದುಷ್ಕರ್ಮಿಗಳನ್ನು ಪತ್ತೆ ಹಚ್ಚಿ ಅವ್ರದ್ದು ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರ್, ಈಗ ಇಲ್ಲಿ ಈ ಹತ್ಯೆ ಆದ ತಕ್ಷಣ ಬೇರೆ ಬೇರೆ ಮುಸ್ಲಿಮರ ಮೇಲೂ ಕೂಡ ದಾಳಿಯಾಗಿದೆ. ಮಂಗಳೂರಲ್ಲಿ ಒಂದು ದಾಳಿಯಾಗಿದೆ, ಉಡುಪಿಯಲ್ಲಿ ಒಂದು ದಾಳಿಯಾಗಿದೆ. ಅಂದ್ರೆ ಇದು ಮೇಲ್ನೋಟಕ್ಕೆ ನೀವು ಅಥವಾ ಸರ್ಕಾರ, ಪೊಲೀಸ್ ಇಲಾಖೆ ಇದು ವೈಯಕ್ತಿಕ ಅಂತ ಹೇಳ್ತಿದ್ರು ಕೂಡ ತಳಮಟ್ಟದಲ್ಲಿ ಇದು ಧರ್ಮಾಧಾರಿತವಾಗಿ ಹಬ್ಬುತ್ತಾ ಇದೆ. ಇದನ್ನು ಕಂಟ್ರೋಲ್ ಮಾಡುವಲ್ಲಿ ರಾಜ್ಯ ಸರ್ಕಾರ ಫೇಲ್ ಆಗ್ತಾ ಇದೆಯಾ?
ನೋಡಿ, ಇವತ್ತು ಈ ರೀತಿಯ ಕೃತ್ಯಗಳು ಸಮಾಜದಲ್ಲಿ ಬಹಿರಂಗವಾದಾಗ ಇಂಥ ಕೆಲವೊಂದು ಭಾವನೆಗಳು ಕೆಲವೊಂದು ಯುವಕರಿಗೆ, ಜನರಿಗೆ ಬರೋ ಸ್ವಾಭಾವಿಕ. ಅದನ್ನೆಲ್ಲ ನಿಭಾಯಿಸುವಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮತ್ತು ಊರವರು ಮಾಡಬೇಕು. ಕೆಲವೊಂದು ಭಾವನೆ ಆ ಫಾಜಿಲ್ ಹತ್ಯೆಗೆ ಸಂಬಂಧಪಟ್ಟಾಗೆ ಪ್ರತೀಕಾರವಾಗಿದೆ ಎಂಬ ಭಾವನೆಗಳು ಜನರಿಗೆ ಇತ್ತು. ಆದರೆ ಫಾಜಿಲ್ನ ಕುಟುಂಬಸ್ಥರೇ, ಅವನ ತಂದೆ ಮತ್ತು ಅವನ ತಮ್ಮಂದಿರು ತಕ್ಷಣ ಫೋನ್ ಮಾಡಿ, ನಮಗೆ ಮತ್ತು ಈ ಕೃತ್ಯಕ್ಕೆ ಯಾವುದೇ ಸಂಬಂಧವೇ ಇಲ್ಲ, ನಾವಂಥ ಪ್ರತೀಕಾರ ಮಾಡುವಂಥ ಆಲೋಚನೆ ನಾವು ಮಾಡಲೂ ಇಲ್ಲ, ನಾವೆಲ್ಲರೂ ಕೂಡ ಅವತ್ತೇ ದೇವರಿಗೆ ಅದನ್ನು ನಾವು ಬಿಟ್ಟಿದ್ದೇವೆ. ಯಾವುದೇ ಸಂದರ್ಭದಲ್ಲಿ ನಮ್ಮ ಯಾವುದೇ ಸಹಕಾರ ಪೊಲೀಸ್ ಇಲಾಖೆ ಬೇಕಾದಲ್ಲಿ ನಾವು ನಮ್ಮ ಮನೆಯಲ್ಲೇ ಇರ್ತೇವೆ. ಯಾವುದೇ ಸಂದರ್ಭದಲ್ಲಿ ಕೂಡ ನಮ್ಮ ಸಹಕಾರವನ್ನು ಪೊಲೀಸ್ ಇಲಾಖೆಯವರು ತಗೊಳ್ಬೇಕು. ನಾವು ಕಿಂಚಿತ್ತು ಆ ಒಂದು ಫಾಜಿಲ್ ಕೊಲೆಗೂ ಮತ್ತು ಇದಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತ ಬೆಲ್ಲ ಸ್ಪಷ್ಟವಾಗಿ ಅವರೇ ನನಗೆ ಖುದ್ದಾಗಿ ಇವತ್ತು ಫೋನ್ ಮಾಡಿ ಇವತ್ತು ಕೂಡ ಹೇಳಿರ್ತಾರೆ. ಮತ್ತು ಯಾವುದೇ ತನಿಖೆ ಯಾವುದೇ ಸಂದರ್ಭದಲ್ಲಿ ಯಾರೇ ಕರೆದರೂ ಕೂಡ ನಾವು ಹೋಗಿ ಮುಂದೆ ನಿಂತು ಆ ತನಿಖೆ ಎದುರಿಸಲು ನಾವು ತಯಾರಿದ್ದೇವೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಇವತ್ತು ಹೇಳಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಅದಕ್ಕೆ ಮತ್ತು ಇದಕ್ಕೆ ಏನು ಸಂಬಂಧ ಇಲ್ಲ ಅಂತ ಭಾವನೆ ಏನಿದ್ರೂ ಕೂಡ ಎಲ್ಲವೂ ಕೂಡ ಯಾಕೆ ಆಗಿದೆ, ಏನಾಗಿದೆ, ಏನು ವಿಚಾರಗಳು ಪೊಲೀಸ್ ತನಿಖೆ ಮುಖಾಂತರ ಇವತ್ತು ಆಗುವಂಥದ್ದು. ಪೊಲೀಸ್ ತನಿಖೆ ಇವತ್ತು ಆಗಬೇಕಾದ್ರೆ ಈ ದುಷ್ಕರ್ಮಿಗಳು ನಮ್ಮ ಬಗ್ಗೆ ಅರೆಸ್ಟ್ ಆಗಬೇಕು. ಅರೆಸ್ಟ್ ಆಗುವಂಥ ವಾತಾವರಣ ಮತ್ತು ಹೇಗೆ ಅಂತ ಹೇಳಿದರೆ, ಜಿಲ್ಲೆ ಇವತ್ತು ಶಾಂತ ರೀತಿಯಿಂದ ಇದ್ದು ಪೊಲೀಸ್ ಇಲಾಖೆಗೆ ಆ ದುಷ್ಕರ್ಮಿಗಳ ಹಿಂದೆ ಬಿದ್ದು ಪತ್ತೆ ಹಚ್ಚಲು ಬೇಕಾದ ವಾತಾವರಣ ಮತ್ತು ಸಮಯ ಕೊಟ್ಟು, ನಮ್ಮೇನಾದ್ರು ಅವ್ರಿಗೆ ಮಾಹಿತಿ ಇದ್ದರೆ ಆ ಎಲ್ಲ ಮಾಹಿತಿಯನ್ನು ಇವತ್ತು ಪೊಲೀಸ್ ಇಲಾಖೆ ಕೊಟ್ಟು ಪೊಲೀಸ್ ಇಲಾಖೆ ಅವರು ಪತ್ತೆ ಹಚ್ಚಲು ಸಂಪೂರ್ಣ ಸಹಕಾರ ಕೊಡಬೇಕು. ಇಲ್ಲದಿದ್ದಲ್ಲಿ ಅಲ್ಲಿ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಆದರೆ ಪೊಲೀಸ್ ಇಲಾಖೆಯವರು ಈ ದುಷ್ಕರ್ಮಿಗಳು ಬಿಟ್ಟು ಇಲ್ಲಿ ಸುಧಾರಿಸಲಿಕ್ಕೆ ಇವತ್ತು ಸಮಯ ತಗೊಳ್ತದೆ. ಆಗ ನಮ್ಮೆಲ್ಲರ ಜವಾಬ್ದಾರಿಯನ್ನು ನಾಗರಿಕ ಸಮಾಜದ್ದು ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಬೇಕು, ಅವರ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ರೀತಿಯ ಘಟನೆಗಳು ಯಾರು ಮುಂದೆ ಎಲ್ಲಿ ಕೂಡ ಆಗದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು. ಮತ್ತು ಇದು ಆ ವೈಯಕ್ತಿಕ ಮತ್ತು ಅವರ ಆ ಗುಂಪಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಅಲ್ಲದೆ ಇದು ಒಂದು ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ವರ್ಗಕ್ಕೆ ಸಂಬಂಧಪಟ್ಟ ಸಮಸ್ಯೆ ಅಂತ ಯಾರು ಕೂಡ ಬಿಂಬಿಸಬಾರ್ದು, ಬಿಂಬಿಸಲಿ ಕೂಡ ಅವಕಾಶ ಮಾಡಿ ಕೊಡಬಾರ್ದು ಅಂತ ಹೇಳಲಿಕ್ಕೆ ನಾನು ಬಯಸಿ.
ಸರ್, ಈಗ ಹಿಂದೆ BJP ಸರ್ಕಾರದಲ್ಲಿದ್ದಾಗಲೂ ಈ ಥರದ ಘಟನೆಗಳು ನಡೆದಿದ್ದಾವೆ. ಆಗ Congress ಹೇಳಿತ್ತು, ನಾವು ಅಧಿಕಾರಕ್ಕೆ ಬಂದರೆ ಈ ಥರದ ಹತ್ಯೆಗಳನ್ನ ತಡಿತೀವಿ, ಕೋಮು ಸೌಹಾರ್ದ ಕಾಪಾಡ್ತೀವಿ ಅಂತ. ಈ ಸರ್ಕಾರದಲ್ಲೂ ಇದೇ ರೀತಿ ಆಗ್ತಾ ಇರೋದನ್ನು ಗಮನಿಸಿದ್ರೆ ಇವ್ರ ಕೈಲೂ ಅದನ್ನು ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ವಾ ಆಗಿದ್ರೆ?
ನೋಡಿ, ಅದಕ್ಕೆ ಸರ್ಕಾರ ಉತ್ತರ ಕೊಡ್ತದೆ. ನಾನೀಗ ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡು ನನಗೆ ಇದೆಲ್ಲ ಕೊಡ್ತಾರೆ, ನಾನೀಗ ಆ ಸ್ಥಾನದಲ್ಲಿ ನಾನು ಇವತ್ತು ಇಲ್ಲ. ಇದಕ್ಕೆ ಸೂಕ್ತವಾದ ಉತ್ತರ ಸರ್ಕಾರವೇ ಕೊಡ್ತದೆ ಅಂತ ಹೇಳಲಿಕ್ಕೆ ಬಯಸಿ, ನಾನು ಹೇಳುವಂಥದ್ದು ಕಾನೂನು ಸುವ್ಯವಸ್ಥೆಯನ್ನು ಸಮರ್ಪಕವಾಗಿ ಇವತ್ತು ನಿಭಾಯಿಸಿ, ದುಷ್ಕರ್ಮಿಗಳನ್ನು ಪತ್ತೆ ಹಚ್ಚಿ ಶಾಂತಿ ನೆಲೆಸಿ ಮತ್ತು ಈ ರೀತಿಯ ಪ್ರಕರಣ ಇವತ್ತು ಮರುಕಳಿಸಂತೆ ಕಠಿಣವಾದ ಕ್ರಮವನ್ನು ತಗೊಳ್ಬೇಕು, ತಗೊಳ್ತೆ ಎಂಬ ವಿಶ್ವಾಸ ನನಗೆ ಇದೆ.
ಕಾನೂನು ಸರ್, ಇದನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋರಿಗೆ ತಮ್ಮ ಮೆಸೇಜ್ ಏನು ಸರ್?
ಅದನ್ನು ನಾನು ಹೇಳಿದೆ. ನಾನು ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದೆ ಏನಂತ ಹೇಳಿ, ರಿಕ್ವೆಸ್ಟ್ ಮಾಡಿ ನಾನು ಮನವಿ ಮಾಡಿದೆ ಅಂತ ಹೇಳಿದರೆ, ನಾಗರಿಕ ಸಮಾಜ, ಜನಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಗಳಿಗೆ, ಈ ಜಿಲ್ಲೆಯ ಪ್ರತಿಯೊಂದು ಒರುವರಿಗೆ ಜವಾಬ್ದಾರಿ ಇದೆ. ನಮ್ಮ ಜಿಲ್ಲೆಯನ್ನು ಒಂದು ಅತ್ಯುತ್ತಮವಾದ ಜಿಲ್ಲೆಯಾಗಿ ಪರಿವರ್ತನೆ ಮಾಡಲಿಕ್ಕೆ ದೇವರು ಕೊಟ್ಟಂತಹ ನಮ್ಮ ಜಿಲ್ಲೆಯ ಪ್ರಕೃತಿಯ ಸೌಂದರ್ಯ ಇರಲಿ, ಅಲ್ಲಿಯ ಟೂರಿಸಮ್ ಇರಲಿ, ಧಾರ್ಮಿಕತೆ ಕ್ಷೇತ್ರಗಳಿರಲಿ, ಶಿಕ್ಷಣ ಕ್ಷೇತ್ರ ಇರಲಿ, ಆರೋಗ್ಯ ಕ್ಷೇತ್ರ ಇರಲಿ, ಇಂಡಸ್ಟ್ರಿಯಲೈಸೇಷನ್ ಇರಲಿ, ಇದೆಲ್ಲವೂ ಕೂಡ ಮುಂದೆ ಹೋಗಲಿಕ್ಕೆ ನಮ್ಮೆಲ್ಲರ ಪ್ರಯತ್ನ ಆಗಬೇಕು ಹೊರತು ಇದನ್ನು ಹಿಂದೆ ತಗೊಂಡು ಹೋಗುವಂಥ ಪ್ರಯತ್ನ ಯಾರಿಂದಲೂ ಕೂಡ ಆಗಬಾರ್ದು. ಇದನ್ನೇನಾದರೂ ನಾವು ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ, ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಇದರಲ್ಲಿ ಏನಾದರೂ ಲಾಭ ಆಗ್ಬೋದಂತ ರಾಜ್ಯಕ್ಕೆ ಆಲೋಚನೆ ಮಾಡಿಕೊಂಡು ಹೋದರೆ ಇಡೀ ಜಿಲ್ಲೆಯ ಜನರಿಗೆ ನಾವು ಮೋಸ ಮಾಡುವಂಥದ್ದು ಮತ್ತು ದ್ರೋಹ ಮಾಡುವಂಥದ್ದು. ಯಾಕೆ ನಾವೆಲ್ಲ ಕೂಡ ಹಿಂದೆ ಹೋಗ್ತೇವೆ. ನಾವು ಹಿಂದೆ ಹೋದಲ್ಲಿ ಅದರ ನಷ್ಟ ಯಾರಿಗಂತ ಹೇಳಿದರೆ ನಮ್ಮ ಜಿಲ್ಲೆಯ ಯುವಕರಿಗೆ, ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ, ನಮ್ಮ ಜಿಲ್ಲೆಯ ವ್ಯಾಪಾರಸ್ಥರಿಗೆ, ನಮ್ಮ ಜಿಲ್ಲೆಯ ಪ್ರತಿಯೊಂದು ಜನಸಾಮಾನ್ಯ ಮನೆಗಳಿಗೆ ಕೂಡ ಇದು ತೊಂದರೆ ಮತ್ತು ಹಿನ್ನಡೆ ಆಗ್ತದೆ. ಇದನ್ನು ಯಾರು ಕೂಡ ಮಾಡಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸದ್ಯದ ಪರಿಸ್ಥಿತಿ ಹೇಗಿದೆ ಸರ್ ಲೋಕಲಿ?
ಹೌದು, ಅಲ್ಲ, ನಾನು ನೋಡಿ, ನಾನು ನಿನ್ನೆ ಬೀದರ್, ಬಿಜಾಪುರ, ಹುಬ್ಳಿಯಾಗಿ ಇವತ್ತು ನಾನು ಇವತ್ತು ಬಂದಿದ್ದೇನೆ. ಅಲ್ಲಿ ಇವತ್ತು ಪೊಲೀಸ್ ಇಲಾಖೆ ಅದನ್ನು ಇವತ್ತು ನಿಭಾಯಿಸ್ತಾ ಇದ್ದಾರೆ. ನಾನು ಕೂಡ ಅಲ್ಲಿ ಅದನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಜೊತೆ ಮತ್ತು ಗೃಹ ಸಚಿವರ ಜೊತೆ ಮತ್ತು ಉಸ್ತುವಾರಿ ಜೊತೆ ಕೂಡ ಅದರ ಬಗ್ಗೆ ನಾನು ಚರ್ಚೆ ಮಾಡ್ತೇನೆ.
ಸಿದ್ದರಾಮಯ್ಯ ಸರ್ಕಾರ ಬಂದಾಗಿಂದ ಹಿಂದೂಗಳಿಗೆ ಬೆಲೆ ಇಲ್ಲ, ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂಥದ್ದು ಆರೋಪ ಸರ್.
ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೇನೆ, ನನಗೆ ರಾಜಕೀಯವಾಗಿ ನನಗೇನು ಕೂಡ ಮಾತಾಡಲಿಕ್ಕೆ ಆಗುವುದಿಲ್ಲ. ಯಾರು ಆರೋಪ ಮಾಡ್ತಾರೆ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಯಾವ ರೀತಿ ಆರೋಪ ಮಾಡಿ ಇದರಿಂದ ರಾಜಕೀಯವಾಗಿ ನೀವು ಏನಾದರೂ ಲಾಭ ತೆಕ್ಕೊಳ್ಬೇಕಂತ ಪ್ರಯತ್ನ ಪಟ್ಟರೆ ಇದನ್ನೊಂದು ನ್ಯಾಯಪೇಸ ರಾಜಕೀಯವಾಗಿ ಒಂದು ನ್ಯಾಯಪೇಸ ಆಗುವುದಿಲ್ಲ. ನೀವು ರಾಜಕೀಯಕ್ಕೋಸ್ಕರ ಇಡೀ ಜಿಲ್ಲೆಯ ಘನತೆ, ಗೌರವ ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ ನೀವು ಅಡ್ಡಗಾಲಾಗಬೇಡಿ, ನೀವು ಕಂಟಕರಾಗಬೇಡಿ. ಜಿಲ್ಲೆಯನ್ನು ಮುಂದೆ ತಗೊಳ್ಲಿಕ್ಕೆ ನೀವು ಜಿಲ್ಲೆಯನ್ನು ಕಟ್ಟುವರಾಗಿ ಹೊರತು ಜಿಲ್ಲೆಯಲ್ಲಿ ಬಿಕ್ಕಟ್ಟು ಸೃಷ್ಟಿಸುವಂಥ ಆಗಬೇಡಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವೆಲ್ಲರೂ ಸೇರಿ ಜಿಲ್ಲೆಯ ಅಭಿವೃದ್ಧಿಯ ರಥವನ್ನು ಮುಂದೆ ತಗೊಂಡು ಹೋಗಬೇಕು. ಅದನ್ನು ಹಿಂದೆ ಎಳಿಲಿಕ್ಕೆ ಯಾರು ಕೂಡ ಪ್ರಯತ್ನ ಮಾಡಬೇಡಿ. ನಿಮ್ಗೆ ಆಗದಿದ್ದರೆ ಅಲ್ಲಿ ಬಿಟ್ಟು ಬಿಡಿ, ಬೇರೆ ಅದು ಮುಂದೆ ತಗೊಂಡು ಕೆಲಸ ಖಂಡಿತವಾಗಿ ಮಾಡ್ತಾರೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯವರು ಇಲ್ಲದೆ ಇರೋ ಕಾರಣ ಕೂಡ ಈ ತರದ ಘಟನೆಗಳಾಗ್ತಾ ಇದಾವೆ.
ಹೊರ ಜಿಲ್ಲೆಯವರು ಇದ್ದಾರೆ.
ಮೀಟಿಂಗ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಆರೋಪಗಳಿದಾವೆ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಮರ್ಪಕ ಕೆಲಸ ಮಾಡ್ತಾರೆ. ಇದರಲ್ಲಿ ಯಾವಾಗ ಬೇಕು ಮೀಟಿಂಗ್ ಕೂಡ ಮಾಡಿದ್ದಾರೆ. ಇಂಥ ಸಮಸ್ಯೆ ಬಂದಾಗ ಗೃಹ ಸಚಿವರು, ಮುಖ್ಯಮಂತ್ರಿ ಸಚಿವರು ನಿಭಾಯಿಸ್ತಾರೆ. ಆದ ಕಾರಣ ಇವತ್ತು ನಾವೆಲ್ಲ ಸಕಾರಾತ್ಮಕವಾದ ಚಿಂತನೆಯಲ್ಲಿ ಇವತ್ತು ನಮ್ಮ 1 ಪಾಯಿಂಟ್ ಪ್ರೋಗ್ರಾಮ್ ಒಂದು, ದುಷ್ಕರ್ಮಿಗಳನ್ನು ಪತ್ತೆ ಹಚ್ಚಲಿಕ್ಕೆ ಸರ್ವ ಸಹಕಾರ ಕೊಡಬೇಕು, ಪತ್ತೆ ಹಚ್ಚಬೇಕು, ಇದರ ಹಿಂದೆ ಏನು ವಿಚಾರ ಅಂತೇಳಿ ಬಹಿರಂಗ ಬೇಕು, ಅವರದ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಮತ್ತು ಇದಂತೆ ಕೊಂಡು ಬೇರೆಯವರು ಅನಗತ್ಯವಾಗಿ ರಾಜಕೀಯವಾಗಿ ಇನ್ನಿತರ ವಿಚಾರ ಸಮಸ್ಯೆ ರೀತಿಯಲ್ಲಿ ನೋಡಿಕೊಳ್ಳೋ ಜವಾಬ್ದಾರಿಯನ್ನು ನಾವು ಸರ್ವರು ಕೂಡ ವಹಿಸ್ಕೊಳ್ಬೇಕು ಹೇಳಲಿಕ್ಕೆ ಬಯಸಿ, ಮತ್ತು ಮಾಧ್ಯಮದವರು ನಿಮ್ಮ ಎಲ್ಲ ರೀತಿಯ ಸಹಕಾರ ನಮಗೆ ವಿಶೇಷವಾದ ನಮಗೆ ನೀವೆಲ್ಲರ ಮಾಧ್ಯಮದ ಸಹಕಾರ ಕೂಡ ನಮಗೆ ಅಗತ್ಯ ಇದೆ. ಮತ್ತು ಸಾಮಾಜಿಕ ಜಾಲದಲ್ಲಿ ಭಾಳ ಆಸಕ್ತಿ ಇರೋ ಕೆಲವು ಬಿಗು ಮಿತ್ರರಿದ್ದಾರೆ, ಇವರು ಕೂಡ ಭಾಳಷ್ಟು ನಮಗೆ ಇವತ್ತು ಸಕಾರಾತ್ಮಕ ಚಿಂತನೆಯಲ್ಲಿ ಸಮಾಜವನ್ನು ಕಟ್ಟುವಂಥದ್ದು, ಜಿಲ್ಲೆಯನ್ನು ಕಟ್ಟುವಂಥದ್ದು, ಜಿಲ್ಲೆಯನ್ನು ಅಭಿವೃದ್ಧಿಪಡಿಸುವಂಥ ಆಲೋಚನೆ ಮುಖಾಂತರ ಇವತ್ತು ಸಹಕಾರ ಕೊಡಬೇಕು. ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂಥ ವ್ಯಕ್ತಿತ್ವ ನಮ್ದು ಆಗಬೇಕು ಹೊರತು ಸಮಸ್ಯೆ ಬಂದಾಗ ಸಮಸ್ಯೆ ಹುಡುಕಿ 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 ಇನ್ನು ಸಮಸ್ಯೆಯನ್ನು ಸೃಷ್ಟಿಸುವಂಥ ವ್ಯಕ್ತಿತ್ವ ನಮ್ದು ಯಾರು ಕೂಡ ಆಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಸರ್, ಗವರ್ನರ್ ಒಂದು ಲೆಟರ್ ಬರೆದಿದ್ದಾರೆ ಸರ್, 18 ಜನರು.
ಅಮಾನತು ವಿಚಾರದಲ್ಲಿ ಅದೊಂದು
ಅದೇ ಸರ್, ಈ 18 ಶಾಸಕರ ಅಮಾನತು ಮಾಡಿರೋದಕ್ಕೆ
BJP ಶಾಸಕರ ಅಮಾನತು ವಿಚಾರವಾಗಿ ಪುನರ್ ಪರಿಶೀಲಿಸಿ ಅನ್ನುವಂಥದ್ದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಸಿಎಂಗೆ ತಮ್ಗೆ ಲೆಟರ್ ಬರೆದಿದ್ದಾರೆ ಸರ್.
ತಲುಪಿಲ್ಲ ಸರ್ ನಿಮ್ಮ ಲೆಟ್ರು?
ಎಲ್ಲಿ ಅದು ನೋಡ್ತೇನೆ ಬಂದಿದ್ರೆ. ನಾನು ಇರಲಿಲ್ಲಲ್ಲ,
ಹಾಂ ಸರ್,
ನಾನು ಇಷ್ಟು ದಿವಸ ಇರಲಿಲ್ಲ. ನಾನೀಗ ಬಂದು ನೋಡ್ತೇನೆ, ನೋಡಿ ನೋಡ್ತೇನೆ.
ಓಕೆ, ಆಮೇಲೆ ಕೊಡಿ.
ಇದು ಎಲ್ಲಿಗೆ ಹೋಗುದು? ಇಲ್ಲಿ ಇರ್ತೇನೆ, ಗಡಿಬಿಡಿ ಮಾಡಬೇಡಿ.
ಓಕೆ ಸರ್, ಓಕೆ ಸರ್, ಇನ್ನೊಂದ್ಸಲಿ ತೊಗೊಳ್ತೇವೆ ಸರ್.
ಅಲ್ಲ, ಗಡಿಬಿಡಿ ಮಾಡಬೇಡಿ ಅಂತ ಹೇಳಿದೆ, ಮತ್ತೆ ಗಡಿಬಿಡಿ ಆಗಬೇಡಿ ಈಗ.
ಹಾ, ಬಂದ್ರು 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 ಬಂದ್ರು.
ಇರ್ರಿ, ನಿಲ್ಸೋದ ಬೇಡ ಅವ್ರನ್ನ.
ಆಯ್ತು, ಆ ಕಡೆ ಹೋಗ್ಬಿಡಿ. ಬರ್ತಾರೆ, ಇರಿ, ಬರ್ತಾರೆ.
ನಿನ್ಗೊಂದ್ ಸ್ವಲ್ಪ ಅದು ಇದು ನಾನು ಅಲ್ಲಿಂದ ಇಲ್ಲಿ ತನಕ ಬಂದಿದ್ದಾನೆ.
ಅದು ಹತ್ಯೆ ಆಗಿದೆ ಸರ್, ಏನ್ ಮಾಹಿತಿ ಏನಿದೆ ಸರ್? ಈಗ ಸಿಎಂ ಬೇರೆ ಭೇಟಿ ಮಾಡಿದ್ರಿ.
ಅದೇ ಗೃಹ ಸಚಿವರ ಜೊತೆನೂ ಕೂಡ ಬೆಳಗ್ಗೆ ಮಾತಾಡಿದ್ದೀನಿ. ಗೃಹ ಸಚಿವರು ಕೂಡ ತುಮಕೂರಿನಲ್ಲಿದ್ದಾರೆ, ಅವರು ಫೋನ್ನಲ್ಲಿ ಸಂಪರ್ಕದಲ್ಲಿ ಇದ್ದಾರೆ. DG ಅವರು ಇವತ್ತು ಬಂದಿದ್ದರು ಮತ್ತು ಮುಖ್ಯಮಂತ್ರಿಯವ್ರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಈ ಅತ್ಯಂತ ಒಂದು ದುರ್ಘಟನೆ ಭಾಳ ಒಂದು ಕ್ರೂರವಾಗಿ ನಿನ್ನೆ ಸುಹಾಸ್ ಅಂತ ಒಬ್ಬ ವ್ಯಕ್ತಿನ ಅಲ್ಲಿ ಹತ್ಯೆ ಮಾಡಿರ್ತಕ್ಕಂಥದ್ದು ಇದು ನಮಗೆ ಎಲ್ರಿಗೂ ಆಘಾತ ಆಗಿದೆ ಮತ್ತು ಭಾಳ ಒಂದು ಕೆಟ್ಟ ಘಟನೆ ಮಂಗಳೂರಲ್ಲಿ ನಡೆದಿದೆ. 3 ದಿವಸದ ಹಿಂದೆ ಅಶ್ರಫ್ ಅಂತ ಒಬ್ಬ ಯುವಕ ಅನಾವಶ್ಯಕವಾಗಿ ಅವನ ಒಂದು ಹತ್ಯೆಯನ್ನು ನಾವು ಮಂಗಳೂರಲ್ಲಿ ನೋಡ್ದೋ. ಅದೇ ರೀತಿಯಾಗಿ ನಿನ್ನೆ ಈ ರೀತಿ ಒಂದೊಬ್ಬ ಏನು ರೌಡಿ ಶೀಟರ್ ಆಗಿದ್ದ ಯಾರು ಸುಹಾಸ್ ಶೆಟ್ಟಿ, ಆದರೆ ಈ ಥರ ಹತ್ಯೆ ಆಗಿರುವಂಥದ್ದು ಖಂಡಿತ ನಾವು ಯಾರೂ ಒಪ್ಪುವಂಥದ್ದಲ್ಲ. ಮುಖ್ಯಮಂತ್ರಿಯವರು ಕೂಡ ಇದರ ಬಗ್ಗೆ ಯಾವುದೇ ಕಾರಣ ಕೂಡ ಪೊಲೀಸವರು ಏನನ್ನು ಕೂಡ ಗಮನದಲ್ಲಿ ಇಟ್ಕೊಳ್ದೇನೆ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತ CM ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಲ್ಲಿ ಯಾರದೇ ಹಸ್ತಕ್ಷೇಪ ಅಥವಾ ಪಕ್ಷಪಾತ ಅಥವಾ ಯಾರನ್ನು ಕೂಡ ರಕ್ಷಿಸುವಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ನಮಗೆ ಎಲ್ಲರೂ ಕೂಡ ಒಂದೇ, ಅಶ್ರಫು ಒಂದೇ, ಸುಹಾಸ್ ಶೆಟ್ಟಿನೂ ಒಂದೇ, ಎಲ್ಲ ಜಾತಿ ಜನಾಂಗ ಧರ್ಮ ಎಲ್ಲ ಒಂದೇ. ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಯಾರು ಇದರಲ್ಲಿ ಯಾರ ಕೈವಾಡ ಇದೆ ಅದನ್ನು ಪತ್ತೆ ಹಚ್ಚಬೇಕು. ಪೊಲೀಸ್ ಇಲಾಖೆಗೆ ಇದು ಒಂದು ಸವಾಲು, ಜವಾಬ್ದಾರಿಯನ್ನು ಅವರು ನಾವು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ಹತ್ಯೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಈಗಾಗಲೇ ಮೊನ್ನೆಯ ಪ್ರಕರಣದಲ್ಲಿ ಸುಮಾರು 15-18 ಜನರನ್ನು ಅರೆಸ್ಟ್ ಮಾಡಾಗಿದೆ. ಅದೇ ಪ್ರಕಾರ ಸುಹಾಸಿನ ಹತ್ಯೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರನ್ನೆಲ್ಲರನ್ನು ಕೂಡ ಹುಡುಕಿ ಅವರನ್ನು ಅರೆಸ್ಟ್ ಮಾಡಿ ಕಾನೂನಿನ ಒಂದು ಕ್ರಮ ಆಗ್ತಕ್ಕಂಥದ್ದಕ್ಕೆ ಏನನ್ನು ಕೂಡ ನಾವು ಕಾಂಪ್ರಮೈಸ್ ಆಗುವಂಥ ಪ್ರಶ್ನೆ ಬರೋದಿಲ್ಲ. ಮತ್ತು ಇದನ್ನು ನಾವು ಭಾಳ ಒಂದು ಗಂಭೀರವಾಗಿ ಪರಿಗಣಿಸಿದ್ದೇವೆ. ಮುಖ್ಯಮಂತ್ರಿಯವರು ಡಾಕ್ಟರ್ ಪರಮೇಶ್ವರ್ ಅವರು ಮತ್ತು ನಾನು ಮತ್ತು ನಮ್ಮ DG ಅವರು ನಾವೆಲ್ಲ ಸಮಾಲೋಚನೆ ಮಾಡಿದ್ದೀವಿ. ಮತ್ತು ಅಲ್ಲೂ ಕೂಡ ಆದಷ್ಟು ಶಾಂತಿಯನ್ನು ಕಾಪಾಡ್ತಕ್ಕಂಥದ್ದು ಕೂಡ ಅದು ನಮ್ಮ ಜವಾಬ್ದಾರಿನೇ. ಯಾಕೆಂದರೆ ಈಗ ವಾತಾವರಣ ಸ್ವಲ್ಪ ಖಂಡಿತವಾಗಿಯೂ ಉದ್ರೇಕಕ್ಕೆ ಹೋಗಿರ್ತದೆ ಮತ್ತು ಎಲ್ಲರಲ್ಲೂ ಕೂಡ ಒಂದು ಭಯದ ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಪೊಲೀಸ್ ಅವರು ಶಾಂತಿಯನ್ನು ಕೂಡ ಕಾಪಾಡಬೇಕು ಮತ್ತು ಎಲ್ಲರ ಮೇಲೂ ಕೂಡ ನಿಗಾವನ್ನು ಇಡಬೇಕು. ಯಾರ್ಯಾರು ಏನೇನು ಚಟುವಟಿಕೆಗಳು ಮಾಡ್ತಾರೆ ಅದರ ಬಗ್ಗೆನೂ ಸಂಪೂರ್ಣ ನಿಗಾ ಇಡಬೇಕಾಗ್ತದೆ. ಮತ್ತು ಯಾರು ಇಂಥ ಒಂದು ನಿನ್ನೆಯ ಹತ್ಯೆಗೆ ಕಾರಣಕರ್ತಿದ್ದಾರೆ ಅಂತ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಬೇಕಾಗ್ತದೆ. ಜಿಲ್ಲಾ ಆಡಳಿತ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಆದರೆ ಹೆಚ್ಚು ಪೊಲೀಸ್ ಇಲಾಖೆಗೆ ಈಗಾಗಲೇ ಅಲ್ಲಿ 144 ಸೆಕ್ಷನ್ ಕೂಡ ಜಾರಿ ಮಾಡಿದ್ದಾರೆ. ಇವತ್ತು ಸುಹಾಸ್ ಅವರ ಅಂತ್ಯಕ್ರಿಯೆ ಕೂಡ ಆಗ್ತಾ ಇದೆ. ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೀನಿ ಮತ್ತು ಅವರ ಕುಟುಂಬಕ್ಕೆ ನನ್ನ ಒಂದು ಸಾಂತ್ವನವೂ ಕೂಡ ಹೇಳ್ತಾ ಇದ್ದೀನಿ. ಈ ಥರ ಒಂದು ಘಟನೆ ಆಗಬಾರ್ದಾಗಿತ್ತು, ಅದು ಏನೇ ಆಗಿದ್ದರೂ ಆದರೆ ಇವತ್ತು ನಾವು ನಮ್ಮ ಕಡೆಯಿಂದ ಯಾವುದೇ ಒಂದು ಹಿಂಜರಿಕೆ ಇಲ್ದೇ ನಮ್ಮ ಕ್ರಮಗಳು ತಗೊಳ್ತೀವಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಮಂಗಳೂರು ಬಂದ್ಗೆ ಕರೆ ಕೊಡಲಾಗಿದೆ, ಮತ್ತೆ ಅಶೋಕ ವಿಜಯೇಂದ್ರ ಇಬ್ರು ಹೋಗ್ತಾ ಇದ್ದಾರೆ ಸರ್.
BJP ನಾಯಕರು ಕೂಡ ಎಲ್ಲ ಹೋಗಿದ್ದಾರೆ ಸರ್.
ಇಲ್ಲ, ಹೋಗ್ಬೋದು. ಈಗ ಯಾರು ಭಾರತೀಯ ಜನತಾ ಪಾರ್ಟಿಯವರು ಇವತ್ತಿನ ದಿವಸ ಇದ್ರ ಬಗ್ಗೆ ಕೆಲವು ಹೇಳಿಕೆಗಳೆಲ್ಲ ಕೊಟ್ಟಿದ್ದಾರೆ, ನಾನು ಗಮನಿಸಿದ್ದೇನೆ. ಅದು ಬಹುಶಃ ಇವತ್ತು ನಾವು ಎಲ್ಲರಲ್ಲೂ ಕೂಡ ಜವಾಬ್ದಾರಿ ಇದೆ. ನೋಡಿ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಿನಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಭಾರತೀಯ ಜನತಾ ಪಕ್ಷ ಒಂದು ಜವಾಬ್ದಾರಿತ ಪಕ್ಷ ಅಂತ ನಾನು ಅಂದ್ಕೊಂಡಿದ್ದೇನೆ ಮತ್ತು ಅವ್ರ ಮುಖಂಡರುಗಳು ಕೂಡ ಅದೇ ರೀತಿಯಾಗಿ ವರ್ತಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ. ಅಲ್ಲಿ ಹೋಗಿ ಇನ್ನೂ ಇದಕ್ಕೆ ಬೆಂಕಿಯನ್ನು ಹಚ್ಚುವಂಥ ಕೆಲಸ, ಬೆಂಕಿಗೆ ತುಪ್ಪ ಸುರಿಯುವಂಥ ಕೆಲಸ ಆಗಬಾರ್ದು. ಯಾಕೆಂದರೆ ಒಂದು ಜವಾಬ್ದಾರಿತ ಪಕ್ಷ, ಅಶ್ರಫು ಒಂದೇ, ಸುಹಾಸ್ ಶೆಟ್ಟಿನೂ ಒಂದೇ, ಎಲ್ಲರೂ ಅವ್ರ ಮನುಷ್ಯರೇ. ಈಗ ಅವ್ರ ಅಶ್ರಫಿನ ವಿಚಾರದ ಬಗ್ಗೆ ಅವ್ರು ಯಾಕೆ ಮಾತಾಡಲಿಲ್ಲ ನನಗೆ ಇನ್ನೂ ಗೊತ್ತಾಗೋಲ್ಲ. ಯಾಕಂದರೆ ಅವರು ಮುಸ್ಲಿಮ ಅಂತ ಹೇಳಿದ ತಕ್ಷಣ ಅವ್ರ ಬಗ್ಗೆ ಮಾತಾಡೋದಿಲ್ವ BJPಯವರು? ಅದು ಸರಿಯಲ್ಲ. ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಯಾರು ತಪ್ಪಾಗಿದ್ರು ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನು ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗ್ತದೆ. ನನ್ನ ಮನವಿ BJPಯ ಮುಖಂಡರುಗಳು, ಸಂಘ ಪರಿವಾರದವ್ರಿಗೆ ಅವ್ರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ ಮತ್ತು ಬೇರೆಯವ್ರಿಗೂ ಕೂಡ, ಅದು SDPIನೇ ಇರ್ಬೋದು, ಇನ್ನೊಂದು ಬೇರೆ ಸಂಘಟನೆಗಳು ಕೂಡ ಇರ್ಬೋದು. ನೀವು ಎಲ್ಲರೂ ಈ ವಿಷಯದ ಬಂದಾಗೀಗ ನಾವೆಲ್ಲರೂ ಇದರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಮುಂದಿನ ಭವಿಷ್ಯ ಏನು, ಇದರಿಂದ ಯಾರಿಗೆ ತೊಂದರೆ ಆಗುವಂಥದ್ದು, ಜಿಲ್ಲೆಯ ಅಭಿವೃದ್ಧಿ ವಿಚಾರನೂ ಕೂಡ ಇದೆ, ಸಾಮಾನ್ಯ ಜನರ ಬದುಕಿನ ವಿಚಾರ ಇದೆ ಮತ್ತು ಶಾಂತಿಯನ್ನು ಸ್ಥಾಪನೆ ಮಾಡ್ತಕ್ಕಂಥ ಎಲ್ಲರ ಒಂದು ನಾವೆಲ್ಲರೂ ಕೈ ಜೋಡಿಸ್ಬೇಕಾಗ್ತದೆ. ಇಂಥ ಶಕ್ತಿಗಳು ಯಾರಿದ್ದಾರೆ, ಯಾರು ಇಂಥ ಘಟನೆಗಳಲ್ಲಿ ಭಾಗಿಯಾಗ್ತಾರೆ, ಇಂಥ ಕೃತ್ಯಗಳು ಮಾಡ್ತಾರೆ, ಅಂಥವ್ರ ಮೇಲೆ ನಾವು ಯಾವುದನ್ನು ಕೂಡ ನೋಡದೇ ನಾವು ಖಂಡಿತವಾಗಿ ಕ್ರಮ ತಗೊಳ್ತೀವಿ. ಅದರಲ್ಲಿ ಅವರು ಸಹಕಾರ ಕೊಡಬೇಕು. ಸೊ ನನ್ನ ಮನವಿ BJPಯವ್ರ ಮುಖಂಡರುಗಳಲ್ಲಿ, ದಯವಿಟ್ಟು ನೀವು ಇದನ್ನು ತಮ್ಮ ಮಾತುಗಳು ಏನೇ ಇರಲಿ, ತಮಗೂ ನೋವಾಗಿರ್ಬೋದು, ನಿಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಅಥವಾ ನಿಮ್ಮ ಪಕ್ಷದವರಾಗಿರ್ಬೋದು, ಆದರೂ ಕೂಡ ಆ ಇನ್ಸಿಡೆಂಟು ಅದ್ರ ಬಗ್ಗೆ ಪೂರ್ತಿ ವಿಶ್ಲೇಷಣೆ ಈಗ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಪೊಲೀಸವರು ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ, ಯಾರಿದ್ದಾರೆ, ಏನು ಕಾರಣ ಅಂತ. ಅವರು ಒಂದು ಆರೋಪಿನೇ, ಅವರು ಹಿಂದೆ ಎಲ್ಲ ಮರ್ಡರ್ ಕೇಸಲ್ಲಿ ಇರುವಂಥ ಒಬ್ಬ ವ್ಯಕ್ತಿ. ಸೊ ಇಂಥ ಎಲ್ಲ ಘಟನೆಗಳಿದೆ. ಆದ್ದರಿಂದ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ನಾವೆಲ್ಲರೂ ಇದರ ಬಗ್ಗೆ ಹೆಜ್ಜೆ ಇಡಬೇಕಾಗ್ತದೆ. ನನ್ನ ಮನವಿ ಅವರಲ್ಲೂ, ನೀವು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಮತ್ತು ನಾವು ಇದನ್ನು ನ್ಯಾಯಯುತವಾದಂಥ ತನಿಖೆ ಮತ್ತು ಕಾರ್ಯಾಚರಣೆ ಎಲ್ಲವನ್ನು ಮಾಡಿಸ್ತೀವಿ.
ಈ ಹಿಂದೆ BJP ಸರ್ಕಾರ ಇದ್ದಾಗ ಸರಣಿ ಹತ್ಯೆಗಳಾಗಿದ್ದನ್ನು ಕೂಡ ಗಮನಿಸಿದ್ರು ಸರ್, ಪ್ರವೀಣ್ ನೆಟ್ಟಾರ್ ಆದ್ಮೇಲೆ ಆ ತರದ ವಾತಾವರಣಗಳಾಗ
ನೋಡಿ, BJP ಸರ್ಕಾರ ಇದ್ದಾಗಲೂ ಕೂಡ ಹತ್ಯೆಗಳಾಗಿದೆ, ಅದ್ರ ಹಿಂದೆ ನಮ್ಮ ಸರ್ಕಾರ ಇದ್ದಾಗಲೂ ಹತ್ಯೆ ಆಗಿದೆ, ಅದ್ರ ಹಿಂದೆ BJP ಸರ್ಕಾರ ಇದ್ದಾಗ ಹತ್ಯೆ ಆಗಿದೆ. ಇದೇನು ಒಂದು ಪಕ್ಷಕ್ಕೆ ಸರ್ಕಾರಕ್ಕೆ ಸೀಮಿತ ಅಲ್ಲ. ಅಲ್ಲಿರುವಂಥ ಒಂದು ವೈಷಮ್ಯದ ವಾತಾವರಣ, ಕೋಮು ಭಾವನೆಗಳನ್ನು ಕೆರಳಿಸಿ ಒಬ್ಬರ ಮೇಲೆ ಒಬ್ಬರು ಇದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಒಂದು ಸನ್ನಿವೇಶ ವಿಶೇಷವಾಗಿ ಕರಾವಳಿಯ ಜಿಲ್ಲೆಗಳಲ್ಲಿ ಇರುವಂಥದ್ದು. ಅದರ ಬಗ್ಗೆ ನಾವು ಇದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಗೊತ್ತಿರುವಂಥ ವಿಷಯ. ಆದ್ದರಿಂದ ಇದು ನಾವು ಇದನ್ನು ಈ ಒಂದು ವಿಷಯದಲ್ಲಿ ಹೇಗೆ ನಾವು ಇದರಿಂದ ಹೊರಗೆ ಬರಬೇಕು, ಹೇಗೆ ನಾವು ಒಂದು ಕಡೆ ಯಾರಿಗೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗುವಂಥದ್ದು, ಇನ್ನೊಂದು ಒಂದು ಜನರಲ್ಲಿ ಭ್ರಾತೃತ್ವವನ್ನು ಬೆಳೆಸುವಂಥದ್ದು, ಶಾಂತಿ ಸ್ಥಾಪನೆ ಮಾಡುವಂಥದ್ದು, ಇದೆಲ್ಲದಕ್ಕೂ ಕೂಡ ನಾವು ಅದರಲ್ಲೂ ರಾಜಕೀಯ ಮುಖಂಡರುಗಳು, ಈಗ ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರೆಲ್ಲ ಅಲ್ಲಿಗೆ ಹೋಗಿದ್ದಾರೆ, ಅನೇಕ BJPಯ ಶಾಸಕರುಗಳೆಲ್ಲ ಅಲ್ಲಿ ಇದ್ದಾರೆ, ಸಂಸತ್ ಸದಸ್ಯರಿದ್ದಾರೆ, ಬೇರೆ ಪಕ್ಷದ ನಮ್ಮ Congress ಪಕ್ಷದವರು ಇದ್ದಾರೆ, ನಮ್ಮ ಸ್ಪೀಕರ್ ಕೂಡ ಖಾದರ್ ಸಾಹೇಬರು ಇದ್ದಾರೆ, ಮತ್ತು ಇನ್ನು ಅನೇಕ ನಮ್ಮ ಮುಖಂಡರುಗಳಿದ್ದಾರೆ, ಬೇರೆ ಪಕ್ಷದವರು ಕೂಡ ಇದ್ದಾರೆ. ಇವತ್ತು ನಾವೇನು ಹೇಳ್ತೀವಿ, ನಾವು ಯಾವ ರೀತಿ ವರ್ತಿಸ್ತೀವಿ, ನಮ್ಮ ಉದ್ದೇಶ ಏನು, ಅದು ಸರಿ ಸ್ಪಷ್ಟವಾಗಿರಬೇಕು. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಸಾಮಾನ್ಯ ಜನಕ್ಕೆ ತೊಂದರೆ ಆಗಬಾರ್ದು, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇರಬೇಕು ಮತ್ತು ಯಾರನ್ನು ಕೂಡ ನಾವು ಓಲೈಸುವಂಥ ರಾಜಕಾರಣ ಆಗಬಾರ್ದು. ಯಾರನ್ನು ಕೂಡ ಓಲೈಸುವಂಥದ್ದು ಅಥವಾ ಅವರಿಗೆ ನಾವು ಪ್ರಚೋದಿಸ್ತಕ್ಕಂಥ ರಾಜಕಾರಣ ನಾವು ಯಾರು ಕೂಡ ಮಾಡೋಕ್ಕೆ ಹೋಗಬಾರ್ದು ಅಂತ ನನ್ನ ಒಂದು ಹೇಳಿಕೆ.
ಸರ್, ನೀವು ಇನ್ಚಾರ್ಜ್ ಮಿನಿಸ್ಟರ್ ಅಲ್ಲಿ ಎರಡು ಕೊಲೆಗಳಿಗೆ ಏನು ಕ್ರಿಮಿನಲ್ ಇಶ್ಯೂ ಕಾರಣನಾ ಅಥವಾ ಏನು ಪ್ರಾಥಮಿಕ ಮಾಹಿತಿ
ನಾವು
ನೋಡಿ, ನಾನು ಈಗ ಪೊಲೀಸ್ ಅವ್ರಿಗೆ ಬಿಟ್ಟಿದ್ದೀವಿ, ನಾನು ಅದರಲ್ಲಿ ಒಳಗೆ ಹೋಗೋಕೆ ಹೋಗೋದಿಲ್ಲ.
ಏನಿದೆ ಸರ್?
ಪೊಲೀಸ್ ಅವ್ರಿಗಾಗಲೇ ಮೊದಲನೇ ಪ್ರಕರಣ ಅಶ್ರಫನ ಒಂದು ಹತ್ಯೆ ಪ್ರಕರಣ ಈಗಾಗಲೇ ಸುಮಾರು ಜನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇದು ಯಾವುದು ಈಗ ನಿನ್ನೆ ಆದಂಥ ಘಟನೆ, ಪೊಲೀಸ್ ಅವ್ರಿಗೆ ಮುಕ್ತವಾದಂಥ ನಾವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಅವರ ಜವಾಬ್ದಾರಿ ಇದು. ಅವರು ಇದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು ಅಂತ ಅವ್ರ ಮೇಲೆ ವಿಶ್ವಾಸ ಕೂಡ ಇದೆ, ಮಾಡ್ತಾರೆ ಅಂತ. ಕೆಲವು ಅಧಿಕಾರಿಗಳು ಏನು ನಮ್ಮ ಮೇಲೆ ಸಂಶಯ ಬಂತು, ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಮೊನ್ನೆ, ಅವರನ್ನು ಅಮಾನತು ಮಾಡಿದ್ದೀವಿ. ಯಾಕಂದರೆ ಅವರು ತಮ್ಮ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸಲಿಲ್ಲ ಅಂತ ಅಮಾನತು ಮಾಡಿದ್ದೀವಿ. ಸೊ ಇನ್ನು ಮುಂದೆನೂ ಕೂಡ ಏನು ಮಾಡಬೇಕು, ಮುಖ್ಯಮಂತ್ರಿಯವರು, ಗೃಹ ಸಚಿವರು, ನಾವೆಲ್ಲ ಅವರು ಕೂಡ ತೀರ್ಮಾನ ತಗೊಳ್ತಾರೆ. ಆದರೆ ನಾನು ಯಾಕೆ ಏನು ಎತ್ತ ಅಂತ ನಾನು ಈಗಲೇ ಹೇಳೋಕೆ ಹೋಗೋದಿಲ್ಲ. ಯಾಕಂದರೆ ನಾವೇ ಒಂದು ಊಹೆಗಳಿಗೆ ಅಥವಾ ನಮ್ಮ ಸಂಶಯಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಆದರೆ ಒಟ್ಟಾರೆ ಒಂದು ಕೋಮು ವೈಷಮ್ಯ ಏನಿರುವಂಥದ್ದಂತೂ ಅದು ನಾವು ಒಪ್ಕೊಳ್ಬೇಕಾಗ್ತದೆ, ಅದಿದೆ, ಆ ಒಂದು ಬ್ಯಾಕ್ಗ್ರೌಂಡ್ ಇದೆ ಇದರಲ್ಲಿ. ಸೊ ಇದನ್ನು ನೋಡ್ಕೊಂಡು ನಾವು ಹೇಗೆ ಇದನ್ನು ನಾವು ಸರಿಪಡಿಸ್ಬೇಕು, ಮತ್ತೆ ಇದು ಮರುಕಳಿಸ್ಬಾರ್ತಾನೆ, ಮತ್ತೊಮ್ಮೆ ಆಗ್ಬಾರ್ತಾನೆ, ಇನ್ನೊಬ್ಬರ ಹತ್ಯೆ ಆಗ್ಬಾರ್ತಾನೆ. ಈ ದ್ವೇಷದ ರಾಜಕಾರಣ ಇಟ್ಕೊಂಡು, ದ್ವೇಷದ ಒಂದು ಇದನ್ನ ಇಟ್ಕೊಂಡು ನಾವು ಒಬ್ರ ಮೇಲೆ ಒಬ್ಬರು, ಅವರೊಬ್ಬರು ಮರ್ಡರ್ ಮಾಡೋದು, ಇವರೊಬ್ಬರು ಮರ್ಡರ್ ಮಾಡೋದು, ಅವ್ರು ಇನ್ನೊಬ್ಬರು ಬಂದು ಇದೇ ಥರ ನಾವು ಸರಣಿ ಹತ್ಯೆಗಳಾಗ್ತಾ ಇದ್ರೆ ಎಲ್ಲಿಗೆ ಹೋಗ್ಬೇಕು ನಮ್ಮ ಸಮಾಜ? ಇದರ ಕೊನೆ ಏನು? ಇದನ್ನೆಲ್ಲ ನಾವು ಮುಂದೆ ನಾವು ಖಂಡಿತ ನಮ್ಮ ಸರ್ಕಾರ ಜವಾಬ್ದಾರಿತವಾದ ಸರ್ಕಾರ, ನಾವು ಅದನ್ನು ಅಡ್ರೆಸ್ ಮಾಡ್ತೀವಿ. ಈ ವಿಷಯಗಳನ್ನ ನಾವು ತಿಳ್ಕೊಂಡಿದ್ದೀವಿ, ಗಂಭೀರವಾಗಿಯೇ ಪರಿಗಣಿಸಿದ್ದೀವಿ ಮತ್ತು ಇದರ ಮುಂದಿನ ಕ್ರಮಗಳು ಖಂಡಿತವಾಗಿಯೂ ಏನೇನಾಗುತ್ತೆ ಅಂತ ಮುಂದೆನೂ ಕೂಡ ಹೇಳ್ತೀವಿ.
ಅಲ್ಲ ಸರ್, ಆದ್ರೆ ಪದೇ ಪದೇ ಕರಾವಳಿ ಉಗ್ರ
ಸರ್, ಈ ಹತ್ಯೆ ಪ್ರೀ ಪ್ಲಾನ್ಡ್ ಅಂತ ನಡೆದಿದೆ, ಇದು ಪ್ರೀ ಪ್ಲಾನ್ ಆಗಿ
ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇರುವಂತದ್ದು.
ನೋಡಿ,
ನಡೆದಿದೆ ಅಂತ.
ಅಲ್ಲ ಸರ್,
ನಾನು ಅದೆಲ್ಲ ಹೇಳೋಕೆ ಹೋಗಲ್ಲ, ಯಾಕೆಂದರೆ ತನಿಖೆ ಆಗೋದಕ್ಕೆ ಬಿಡಬೇಕು, ಪೊಲೀಸ್ ಅವ್ರಿಗೆ ಕ್ರಮ ತಗೊಳಕ್ಕೆ ಬಿಡಬೇಕು. ನಾನು ಯಾವುದೇ ರೀತಿಯ ವಿಶ್ಲೇಷಣೆ ಈ ಹೇಗಾಯಿತು, ಏನಾಯಿತು, ಯಾಕೆ ಮಾಡಿದ್ರು ಅದಕ್ಕೆ ಹೋಗೋದಿಲ್ಲ. ಅದೆಲ್ಲ ಕೂಡ ತನಿಖೆಯಿಂದ ಹೊರಗೆ ಬರ್ತದೆ. ಆದರೆ ಯಾರು ಅಪರಾಧ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಅಲ್ಲ, ಕರಾವಳಿಯಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಳಕ್ ಆಗಲ್ವಾ ಅಂತ ಸರ್?
ಲೋಕಲ್ ಪೊಲೀಸ್
ಯಾಕಂದ್ರೆ ನೀವು ಹಿಂದೆ ಇದ್ದಾಗ ಆರೋಪ ಮಾಡ್ತಾ ಇದ್ರಿ BJP.
ಪದೇ ಪದೇ ಅಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುವಂಥದ್ದು ಸರ್.
ಕಠಿಣ ಕ್ರಮ ಅಂದರೆ ಕಾನೂನು ಪ್ರಕಾರನೇ ಕ್ರಮ ತಗೊಳ್ಬೇಕು. ಕಾನೂನು ಬಾಹಿರವಾಗಿ ನಾವು ಕ್ರಮ ತಗೊಳಕ್ಕೆ ಆಗೋದಿಲ್ಲ. ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಹಿಡಿಯುವಂಥ ಕೆಲಸ ಆಗಬೇಕು. ಅದನ್ನು ಮತ್ತು ಕಾನೂನಿನ ಅಡಿಯಲ್ಲೇ ನಾವು ಹೋಗಬೇಕೆ ಹೊರತು ಕಾನೂನನ್ನು ಮೀರಿ ನಾವು ಯಾರು ಹೋಗೋಕ್ಕಾಗಲ್ಲ.
ಸರ್, ಈಗ
ಸರ್, ಈ ಘಟನೆ ಆದ ನಂತರ ಎರಡು ಚೂರಿ ಇರಿತ ಘಟನೆ ಕೂಡ ಇವಾಗ ಆಗಿದೆ. ಆನಂತರ ಉಡುಪಿಯಲ್ಲಿ ಕೂಡ ಒಂದು ಆಗಿದೆ. ಸೊ ಯಾವ ರೀತಿ ಇದು
ಅದೇ ನೋಡಿ, ಅದಕ್ಕೋಸ್ಕರ ನೋಡಿ ಇದು ಹೇಗೆ ನಾವು ಇದನ್ನು ಒಂದು ನಿಯಂತ್ರಣಕ್ಕೆ ತರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು. ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಂಘಟನೆಯವರು, ನಾವೆಲ್ಲರೂ ಯಾರು ಅದಕ್ಕೆ ಸಹಕಾರ ಕೊಡಲ್ಲ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ಪೊಲೀಸ್ ತಗೊಳ್ಬೇಕಾಗ್ತದೆ ಮತ್ತು ನಾವು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ.
ಸರ್, ಈಗ ಸಾಮಾಜಿಕ
ಲೋಕಲ್ ಪೊಲೀಸೇ ಹ್ಯಾಂಡಲ್ ಮಾಡ್ತಾರೆ ಸರ್ ಅಥವಾ ಬೇರೆ ಏನಾದ್ರು ಲೋಕಲ್ ಪೊಲೀಸೇ ಹ್ಯಾಂಡಲ್ ಮಾಡ್ತಾರಾ ಅಥವಾ ಸೀನಿಯರ್ಸ್
ಈಗಾಗಲೇ ಬೇರೆ ಅಧಿಕಾರಿಗಳು, ನಮ್ಮ DG ಅವರು, ಇನ್ನಿತರ ಅಧಿಕಾರಿಗಳೆಲ್ಲ ಅಲ್ಲಿಗೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದೆ ಏನು ಮಾಡಬೇಕು, ನಾವು ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ.
ಸರ್, ಇವಾಗ ಸಿಎಂ
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ ಕೆಲವೊಂದು ಆರೋಪಗಳು, ಪ್ರಶ್ನೆಗಳು ಹೇಳ್ತಾ ಇದ್ದಾರೆ. ಯಾಕಂದ್ರೆ ನೀವು ಜಾಸ್ತಿ ಜಿಲ್ಲೆಗೆ ಹೋಗ್ತಾ ಇಲ್ಲ, ಅಲ್ಲಿಯ ಪರಿಸ್ಥಿತಿಯನ್ನು ಅವಲೋಕನ ಮಾಡ್ತಾ ಇಲ್ಲ.
ನೋಡಿ, ಆ ವಿಷಯ ಬೇರೆ, ಈ ವಿಷಯ ಬೇರೆ.
ಅಲ್ಲ ಸರ್, ನೀವು
ನೋಡಿ, ನಾನು ಜಿಲ್ಲೆಗೆ ಹೋಗ್ತಾ ಇರೋದು ಬರುವಂಥದ್ದು, ನಾನು ಆ ಜಿಲ್ಲೆಯವನಲ್ಲ. ನಾನು ಅಲ್ಲಿ ಯಾರು ಅಂತ ಹೇಳಿದ್ರೆ ಅಲ್ಲಿ ನಮ್ಮಲ್ಲಿ ಇರುವಂಥದ್ದೇ ಒಬ್ಬರು ಶಾಸಕರು, ಅವರು ಸ್ಪೀಕರ್ ಆದರು, ಇನ್ಯಾರು ಯಾರೋ ಹೊರಗೆ. ನಾವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೋಗಿ ಬರ್ತೀವಿ, ಇನ್ನೂ ಹೆಚ್ಚು ಹೋಗ್ಬೇಕು, ಅದು ಬೇರೆ ವಿಚಾರ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಅಲ್ಲ ಸರ್, ಅಧಿಕಾರಿಗಳು ಸಭೆ ಮಾಡಿದ್ರೆ ಪದೇ ಪದೇ ನೀವು ಈ ತರದ ಘಟನೆಗಳಾಗದೆ ಕಠಿಣ ಕ್ರಮಗಳಾಗ್ಬೇಕು ಅನ್ನೋ.
ಅಧಿಕಾರಿಗಳ ಸಭೆಗಳು ನಾನು ಮಾಡಿದ್ದೀನಿ, ಅವ್ರು ತಪ್ಪಾಗಿ ಬರ್ದಿದ್ದಾರೆ, ಯಾರು ಹೇಳಿಕೆ ಕೊಟ್ರಲ್ಲ ಅವ್ರಿಗೆ ಗೊತ್ತಿಲ್ಲ.
ಹಾ ಸರ್.
ನಾನು ಪೊಲೀಸವ್ರ ಜೊತೆನೂ ಸಭೆ ಮಾಡಿದ್ದೀನಿ, ಡ್ರಗ್ಸ್ ಮಾಫಿಯಾ ಕಂಟ್ರೋಲ್ ಮಾಡಬೇಕು ಅಂತ ಮಾಡಿದ್ದೀನಿ, ಮೈನ್ಸಿನ ಏನು ಸ್ಯಾಂಡ್ ಮೈನಿಂಗ್ ಬಗ್ಗೆನೂ ಸಭೆ ಮಾಡಿದ್ದೀನಿ. ಇದೆಲ್ಲ ಈ ಥರದೆಲ್ಲದ ಬಗ್ಗೆ ಹೆಚ್ಚಿನ ನೀವು ಗಮನ ಇಟ್ಕೊಳ್ಬೇಕು ಅಂತಲೂ ಕೂಡ ನಾನು 2-3 ಸಭೆಗಳು ಪೊಲೀಸ್ ಇಲಾಖೆಯವ್ರ ಜೊತೆ ಮಾಡಿದ್ದೀನಿ ಮತ್ತು ಅವ್ರ ಜೊತೆ ಚರ್ಚೆನೂ ಮಾಡಿದ್ದೀವಿ. ಸೊ ಸುಮ್ಮನೆ ಈ ಸಂದರ್ಭದಲ್ಲಿ ಏನೋ ಹೇಳ್ಬಿಟ್ರೆ ಅದು ನಾನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಖಂಡಿತ ಇದು ನಮ್ಮ ಜವಾಬ್ದಾರಿ ಇದೆ, ನನ್ನ ಜವಾಬ್ದಾರಿ ಇಲ್ಲ ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ನಾವು ಕೂಡ ಇದ್ರಲ್ಲಿ ಪ್ರಯತ್ನ, ಈಗ ಇಂಥ ಘಟನೆಗಳಾದಾಗ ನಾವು ಮುಂದೆ ನಿಂತ್ಕೊಂಡು ಇದನ್ನು ಒಂದು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಸರ್ಕಾರ ಕೂಡ ಎಲ್ಲರಲ್ಲೂ ಕೂಡ ವಿಶ್ವಾಸ ಬರುವಂಥ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು. ಎಲ್ಲ ವರ್ಗದ ಜನ, ಎಲ್ಲ ಧರ್ಮದ ಜನರ ಜೊತೆನೂ ಕೂಡ ನಾವು ಅವ್ರ ಜೊತೆಲಿ ನಾವು ಇದ್ದೇವೆ, ವಿಶ್ವಾಸ ಬರುವಂಥ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು.
ಸರ್, ಈಗ ಅಲ್ಲಿ ಅಶ್ರಫ್ ಒಂದು ಕೊಲೆ ಆಗಿತ್ತು, ಅದಕ್ಕೆ ರಿಟಾಲಿಯೇಟ್ ಆಗಿ ಈ ಕೊಲೆ ಆಗಿದೆಯಾ?
ಸರ್, ಸಿಎಂ
ನೋಡಿ, ನಾನು ಅದನ್ನು ಹೇಳೋಕೆ ಹೋಗೋದಿಲ್ಲ.
ಪೊಲೀಸರು ಏನಾದ್ರು ಮಾಹಿತಿ ಕೊಡ್ತಾರ?
ಏನು ಕಾರಣ ಹೇಗೆ ಅದೆಲ್ಲ ಗೊತ್ತಾಗಲಿ. ಯಾರೀಗ ನನಗೆ ವಿಶ್ವಾಸ ಇದೆ, ಸುಹಾಸ್ ಅವ್ರನ್ನ ಹತ್ಯೆ ಮಾಡಿರೋರನ್ನ ಪೊಲೀಸವರು ಆದಷ್ಟು ಶೀಘ್ರದಲ್ಲಿ ಹಿಡಿದಾಕ್ತಾರೆ ಅಂತ. ಸೊ ಅವ್ರ ತನಿಖೆಯನ್ನು ಹೊರಗೆ ಆದ ನಂತರ ಅದಕ್ಕೆ ಕಾರಣ ಏನು ಅದೆಲ್ಲ ಕೂಡ ಗೊತ್ತಾಗ್ತದೆ. ಸೊ ನಾನು ಅದ್ರ ಬಗ್ಗೆ ಇಷ್ಟು ಬೇಗ ಎಲ್ಲವನ್ನೂ ಹೇಳೋಕ್ಕಾಗೋದಿಲ್ಲ, ಮುಂದೆ ಖಂಡಿತ ನಿಮ್ಗೆ ತಿಳಿಸ್ತೀವಿ.
ಸಿಎಂ ಜೊತೆ ಏನಂದ್ರು? ಸಿಎಂ ಮಾತಾಡಿದ್ರು?
ಹೇಳಿದ್ನಲ್ಲ ನಾನು.